ಬೆಂಗಳೂರು ಪ್ರತಿಷ್ಠಿತ ಗಾಯತ್ರಿ ವಿಹಾರಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಬೃಹತ್ ಮಟ್ಟದಲ್ಲಿ ಸಭೆ, ಹೋರಾಟ, ಪ್ರತಿಭಟನೆ ಎಲ್ಲ ಮೀಸಲಾಗಿ ಒಂದು ಕಾರ್ಯಕ್ರಮ ನಡೆದಿದೆ. ಇದ್ರ ಬಗ್ಗೆ ತಾವು ಹೇಳಿ ಸರ್.
ನಮಸ್ಕಾರ ಎಲ್ಲರಿಗೂ. ಇವತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ 13ನೇ ತಾರೀಕು ಏನ್ ಜನವರಿ ತಿಂಗಳಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೋಬೇಕಂತೇಳಿ ಇವತ್ತು ನಮ್ಮ ಅಧ್ಯಕ್ಷರು ಕರೆ ಕೊಟ್ಟಿದ್ರು. ಈ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, ಅನೇಕ ಸಚಿವ ಸಂಪುಟ ಸಚಿವರುಗಳು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು, ಮುಂಚೂಣಿ ಘಟಕದ ಎಲ್ಲ ಅಧ್ಯಕ್ಷರು ಮತ್ತೆ ಜೊತೆಯಾಗಿ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರುಗಳನ್ನ ವಿಶೇಷವಾಗಿ ಆಹ್ವಾನ ಕೊಟ್ಟಿದ್ರು. ಈ ಒಂದು ಮೀಟಿಂಗ್ ಅಲ್ಲಿ ಬಹಳ ಏನು ಇಂಪಾರ್ಟೆಂಟ್ ಆಗಿದೆ ಅಂದ್ರೆ, ಮನ್ರೇಗಾ ಏನು ನಾವು ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಇದು ಸ್ಥಾಪನೆ ಮಾಡಿದ್ವಿ. ಅದು ಹೆಸರು ಬದಲಾವಣೆ ಮಾಡಿಬಿಟ್ಟು ಸಾಕಷ್ಟು ಅದರಲ್ಲಿ ಚೇಂಜಸ್ ಮಾಡ್ಬಿಟ್ಟು ಇವತ್ತು ದೇಶಕ್ಕೆ, ರೈತರಿಗೆ, ಬಡ ಜನರಿಗೆ ಅದು ಉದ್ಯೋಗ ಸೃಷ್ಟಿ ಮಾಡುವಂತ ಒಂದು ಮನ್ರೇಗಾ ಇತ್ತು. ಇವಾಗ ಏನಾಗಿದೆ, ಅದು ಗಾಂಧೀಜಿಯವರ ಹೆಸರನ್ನ ಅಳಿಸ್ಬೇಕು, ಎಲ್ಲೆಲ್ಲಿ ಮಹಾತ್ಮ ಗಾಂಧಿಯವರ ಯೋಗದಾನ ಇದೆ, ಮಹಾತ್ಮ ಗಾಂಧಿಯವರ ಹೆಸರಿದೆ, ಮಹಾತ್ಮ ಗಾಂಧಿಯವರ ಭಾವಚಿತ್ರ, ಅದನ್ನೆಲ್ಲ ಬದಲಾಯಿಸಕ್ಕೆ ಒಂದು ದೊಡ್ಡ ಹುನ್ನಾರ ಅದು ಕಳೆದ 12 ವರ್ಷದಿಂದ ನಡ್ಕೊಂತಾನೆ ಬರ್ತಾ ಇದೆ. ನಾವು ನೋಡಿದೀವಿ, 2014ರಿಂದ ಏನು ನರೇಂದ್ರ ಮೋದಿಯವರು RSS ಬೆಂಬಲಿತ ಪ್ರಧಾನಮಂತ್ರಿ ಆದ್ರು, ಅಲ್ಲಿಂದ ಇವತ್ತವರೆಗೂ ಅವರು ನಿರಂತರವಾಗಿ ಗಾಂಧೀಜಿಯವರ ಹೆಸರನ್ನೇ ಅಳಿಸಕ್ಕೆ ಒಂದು ಹುನ್ನಾರ ಮಾಡ್ತಾ ಇರೋದು. ನಾಥೂರಾಮ್ ಗೋಡ್ಸೆ ಈ ದೇಶದ ಪ್ರಪ್ರಥಮ ಉಗ್ರಗಾಮಿ. ನಾನು ಹೇಳೋದು, ಈ ದೇಶದಲ್ಲಿ ಪ್ರಥಮವಾಗಿ ಉಗ್ರಗಾಮಿಗಳು ಯಾರಂದ್ರೆ ನಾಥೂರಾಮ್ ಗೋಡ್ಸೆ. ಇವತ್ತು ನಾಥೂರಾಮ್ ಗೋಡ್ಸೆ ವಿರುದ್ಧವಾಗಿ ಅವ್ರು ಯಾವುದೇ ಪ್ರತಿಭಟನೆ ಮಾಡಲ್ಲ. ಗಾಂಧೀಜಿಯವರನ್ನ ಹತ್ಯೆ ಮಾಡಿರೋಂತ ವಿರುದ್ಧ ಒಂದು ಪ್ರತಿಭಟನೆ ಇಲ್ಲ, ಅವ್ರ ವಿರುದ್ಧ ಒಂದು ಸ್ಟೇಟ್ಮೆಂಟ್ ಇಲ್ಲ. ಇವತ್ತು ಮನ್ರೇಗಾ ಅನ್ನೋದು ಬಡ ಜನರಿಗೆ ಉದ್ಯೋಗ ಖಾತ್ರಿಯಲ್ಲಿ ಅವರಿಗೆ ಪ್ರತಿ ವರ್ಷಕ್ಕೆ 360 ದಿನ, 65 ದಿನಗಳು ಕೂಡ ಖಂಡಿತ ಅವರಿಗೆ ಉದ್ಯೋಗ ಸಿಗುವಂತ ಒಂದು ಕನಿಷ್ಠ ವೇಜಸ್ ಒಂದು ಅವರಿಗೆ ಕೊಡುವಂತ ಒಂದು ದೊಡ್ಡ ಮಹತ್ವಾಕಾಂಕ್ಷೆ ಒಂದು ಯೋಜನೆ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಮಾಡಿದ್ರು. ಇಡೀ ಇವತ್ತು ನಿಮ್ಮ ಹೊಲದಲ್ಲಿ ನೀವು ಹೊಲ ಕೆಲಸ ಮಾಡಿದ್ರು ಕೂಡ ನಿಮ್ಗೆ ಒಂದು ವೇತನ ಸಿಕ್ತಿತ್ತು. ನಿಮ್ಮ ಹೊಲದಲ್ಲಿ ನೀವು ಬೇರೆಯವ್ರು ಕರ್ಕೊಂಬಂದ್ ಕೆಲಸ ಮಾಡಿದ್ರು ಕೂಡ ಆ ಉದ್ಯೋಗ ಖಾತ್ರಿಯಲ್ಲಿ ನಿಮಗೆ ಮನ್ರೇಗಾದಲ್ಲಿ ನಿಮಗೆ ಒಂದು ವೇತನ ಸಿಕ್ತಿತ್ತು. ಆದ್ರೆ ಇವತ್ತು ಕೇಂದ್ರ ಆಡಳಿತದಿಂದ 60% ಕೊಡ್ತಾರಂತೆ, ರಾಜ್ಯ ಸರ್ಕಾರ 40% ಅದರಲ್ಲಿ ಹೂಡಿಕೆ ಮಾಡ್ಬೇಕಂತೆ ವೇಜಸ್ ಅಲ್ಲಿ. ಮೊದಲು ಹೆಂಗಿತ್ತಂದ್ರೆ 90% ಅವ್ರು ಕೊಡ್ತಿದ್ರು, 10% ರಾಜ್ಯ ಸರ್ಕಾರ ಕೊಡ್ತಿತ್ತು. ಈಗ ಅದನ್ನೆಲ್ಲ ಚೇಂಜ್ ಮಾಡಿದ್ದಾರೆ. ಆಮೇಲೆ 360 ದಿನನೂ ಕೆಲಸ ಸಿಗುತ್ತೆ ಅನ್ನೋದು ಗ್ಯಾರಂಟಿ ಇಲ್ಲ. 60 ದಿನ ಸಿಗ್ಬೋದು ನಿಮ್ಗೆ. ಅದೆಲ್ಲ ನಿರ್ಧಾರ ಮಾಡೋದು ಯಾರು? ಕೇಂದ್ರ ಸರ್ಕಾರ. ಈಗ ಒಂದು ಗ್ರಾಮ ಪಂಚಾಯತಿಯಲ್ಲಿ ಏನೋ ಒಂದು ಕೆಲಸ ಇದೆ ಅಂದ್ರೆ ಆ ಗ್ರಾಮ ಪಂಚಾಯತಿ ಸದಸ್ಯರು ಅವ್ರು ತೀರ್ಮಾನ ತಗೋಬೇಕಲ್ಲ, ಎಷ್ಟು ಕೆಲಸ ಆಗ್ತಾ ಇದೆ, ಎಷ್ಟು ಕೆಲಸ ಆಗ್ಬೇಕು ಅನ್ನೋದು. ಆದ್ರೆ ಹಂಗಿಲ್ಲ, ಕೇಂದ್ರ ಸರ್ಕಾರದಿಂದಾನೇ ನಿರ್ಧಾರ ಆಗುತ್ತಂತೆ ಯಾವ ಗ್ರಾಮ ಪಂಚಾಯತಿಲಿ ಕೆಲಸ ಆಗ್ಬೇಕು, ಯಾವ ಯಾವ ಜಾಗದಲ್ಲಿ ಕೆಲಸ ಆಗ್ಬೇಕು, ಎಷ್ಟು ದಿನ ಕೆಲಸ ಆಗ್ಬೇಕು, ಎಷ್ಟು ಅದಕ್ಕೆ ವೇತನ ಇರ್ಬೇಕು ಅನ್ನೋದು. ಇದು ಕಡಾಖಂಡಿತವಾಗಿ ನಾವು ವಿರೋಧ ಮಾಡ್ತೀವಿ. ಇವ್ರು ಯಾವ ಯಾವ ಸ್ಕೀಮ್ಗಳು 2014ರಿಂದ ಹಿಡಿದು ಇಲ್ಲಿವರೆಗೆ ತಗೊಂಬಂದಾರೋ ಎಲ್ಲಾ ಜನ ವಿರೋಧಿ ನೀತಿಗಳನ್ನೇ ತಗೊಂಬಂದಿರೋದು. ಅದು ನೋಟ್ ಅಮಾನ್ಯೀಕರಣ ಆಗ್ಲಿ, ರೈತರದ ಕೃಷಿ ಕಾನೂನುಗಳಾಗ್ಲಿ, ಈಗ ಮನ್ರೇಗಾ ತಂದಿದ್ದಾರೆ. ಅಂದ್ರೆ ವರ್ಷಕ್ಕೆ ಒಂದು ಯಾವ್ದಾರ ಒಂದು ಜನ ವಿರೋಧಿ ಕಾಯ್ದೆಗಳನ್ನು ತಗೊಂಡ್ಬರ್ತಾರೆ. ಅಂದ್ರೆ ಜನಕ್ಕೆ ಒಂದು 6 ತಿಂಗಳು ಅದ್ರಲ್ಲೇ ಬಿಸಿ ಇದ್ಬಿಡ್ಬೇಕು, ಹೋರಾಟ ಮಾಡ್ಕೊಂಡ್ಬಿಟ್ಟು, ಪ್ರತಿಭಟನೆ ಮಾಡ್ಕೊಂಡ್ಬಿಟ್ಟು. ಜನ 14 ವರ್ಷದಲ್ಲಿ ನೀವು ತಾವು ಏನು ಒಂದು ಅಭಿವೃದ್ಧಿ ಮಾಡಿದಿರಂತ ಯಾರು ಕೇಳಬಾರ್ದು. ಪ್ರತಿ ವರ್ಷಕ್ಕೊಂದು ವಿಶೇಷವಾಗಿ ಯಾವ್ದೋ ಒಂದು ಜನ ವಿರೋಧಿ ನೀತಿಗಳು ತಗೊಂಡ್ಬಿಟ್ಟು ಜನರನ್ನ ಡೈವರ್ಟ್ ಮಾಡೋದು. ಡೈವರ್ಟ್ ಮಾಡ್ಬಿಟ್ಟೇನೆ ಇಲ್ಲ ಹೆಸರು ಬದಲಾವಣೆ ಮಾಡ್ಬಿಟ್ಟೇನೆ ಇವರು ಸರ್ಕಾರ ನಡ್ಸ್ಕೊಂಡು ಹೋಗ್ತಾರೆ. ಅದು ನಾವು ಕೇಳೋದು ಇಷ್ಟೇ, ಅದೇ ದೇಶದ ಪ್ರಜೆಯಾಗಿ ತಾವು ಕಳೆದ 12 ವರ್ಷದಲ್ಲಿ 3 ಸಾರಿ ಪ್ರಧಾನ ಮಂತ್ರಿ ಆಗಿದ್ದೀರಾ. ತಾವು 3 ಸಾರಿ ಪ್ರಧಾನ ಮಂತ್ರಿ ಆಗ್ಬಿಟ್ಟು ಈ ದೇಶದ ಜನಕ್ಕೆ ಎಷ್ಟು ಉದ್ಯೋಗ ಕೊಟ್ಟಿದ್ದೀರಾ, ಎಷ್ಟು ಜನ ಬಡ ಜನರಿಗೆ ತಾವು ಯಾವ್ದ ಮಹತ್ವಾಕಾಂಕ್ಷೆ ಯೋಜನೆಗಳನ್ನ ಜಾರಿ ಮಾಡಿದ್ದೀರಾ? ಇವತ್ತು ಜಾರಿಯಾಗಿರುವಂತ ಯೋಜನೆಗಳನ್ನ ಮುಚ್ಚಾಕೋದು, ಇಲ್ಲ ಅಂದ್ರೆ ದೊಡ್ಡ ದೊಡ್ಡ ಉದ್ಯೋಗಪತಿಗಳಿಗೆ ಆ ಒಂದು ಮಾರಾಟ ಮಾಡ್ಬಿಟ್ಟು ಆ ಸಂಸ್ಥೆಗಳನ್ನ ಮಾರಾಟ ಮಾಡೋದು, ರೈಲ್ವೆ ಮಾರಾಟ ಮಾಡೋದು, ಏರ್ಪೋರ್ಟ್ಗಳು ಮಾರಾಟ ಮಾಡೋದು, ಎಲ್ಲ ಎಲ್ಲ ಮಾರಾಟ ಮಾಡಿ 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 ಗಂಟು ಮಾಡ್ಕೊಂತಿರೋ ಹೊರತು ಇವತ್ತು ಈ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಅವರ ಸರ್ಕಾರ ಓನ್ ಅಂಡ್ ಓನ್ಲಿ ದೊಡ್ಡ ದೊಡ್ಡ ಉದ್ಯೋಗಪತಿಗಳ ಸರ್ಕಾರ ಆಗಿ ಇವತ್ತು ನಡ್ಕೊಂತ ಹೋಗ್ತಾ ಇದೆ. ಈ ದೇಶದ ಪ್ರಧಾನ ಮಂತ್ರಿ ನರೇಂದ್ರ ಮೋದಿಯನ, ಈ ದೇಶದ ಪ್ರಧಾನ ಮಂತ್ರಿ ಉದ್ಯೋಗಪತಿಗಳನ್ನಂತ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಈ ಪ್ರತಿಭಟನೆ ಇಲ್ಲಿಗೆ ಮುಗಿಯಲ್ಲ. ತದನಂತರ ನಾವು ಪಾದಯಾತ್ರೆ ಕೂಡ ಮಾಡ್ತಾ ಇದೀವಿ. 5-6 ಕಿಲೋಮೀಟರ್ ಪ್ರತಿ ಗ್ರಾಮ ಪಂಚಾಯತ್ಗಳಲ್ಲಿ, ವಾರ್ಡ್ಗಳಲ್ಲಿ, ಆಮೇಲೆ ಹೋಬಳಿಗಳಲ್ಲಿ, ಬ್ಲಾಕ್ಗಳಲ್ಲಿ, ಜಿಲ್ಲಾ ಹಂತದಲ್ಲಿ ಈ ಪ್ರತಿಭಟನೆ ನಿರಂತರವಾಗಿ ಹೋರಾಟ ಮಾಡ್ತೀವಿ. ಒಂದಂತೂ ಹೇಳಕ್ ನಾನು ಬಯಸ್ತೀನಿ, ಗಾಂಧೀಜಿಯವರ ಹೆಸರು ಶಾಶ್ವತವಾಗಿ ಈ ದೇಶದಲ್ಲಿ, ಈ ಪ್ರಪಂಚದಲ್ಲಿ ಇದೆ. ಇದನ್ನ ಅಳಿಸಕ್ಕೆ ನಿಮ್ ಕೈಯಿಂದ ಯಾವ ಕಾರಣಕ್ಕೂ ಸಾಧ್ಯವಾಗಲ್ಲ. ನೀವು ಎಲ್ಲಿ ತನಕ ಇದು ಕೈ ಹಾಕ್ತೀರೋ ಅಲ್ಲಿ ತನಕ ತಾವು ವಿಫಲ ಆಗ್ತೀರಾ ಅಂತ ಹೇಳಕ್ಕೆ ನಾನು ಬಯಸ್ತೀನಿ.
ಸರ್, ಇನ್ನೊಂದು ವಿಷಯ ಪ್ರಸ್ತಾಪ ಬರ್ತೀನಿ ಸರ್. ಯಾವ ಪಕ್ಷದ ಬಗ್ಗೆ ನಾನು ನೆಗೆಟಿವ್ ಮಾತಾಡ್ತಾ ಇಲ್ಲ. ಈಗ ನಾವೇನು ಬಳಸುವ ಕರೆನ್ಸಿ ನೋಟ್ಸ್ 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ, 100 ರೂಪಾಯಿ, 200 ರೂಪಾಯಿ ನೋಟ್, 500 ರೂಪಾಯಿ ನೋಟ್ ಮೇಲೆ ಮಹಾತ್ಮ ಗಾಂಧಿ ಅವರ ಭಾವಚಿತ್ರ ತೆಗೆದು ಈ ಪ್ರಪಂಚದಲ್ಲಿ, ಈ ಸೃಷ್ಟಿನಲ್ಲಿ ಎಷ್ಟು ದೇವಾನು ದೇವತೆಗಳಿದ್ದಾರೆ, ಈ ದೇವರಿದ್ದಾರೆ ಇಲ್ವೋ ಗೊತ್ತಿಲ್ಲ ನನಗೆ, ಆ ಒಂದು ದೇವ್ರ ಫೋಟೋ ಫಿಕ್ಸ್ ಮಾಡ್ಬೇಕು ಅಂತ ಇದ್ದಾರೆ. ಅದ್ರ ಎಷ್ಟು ಮಟ್ಟಿಗೆ ಸರಿ ಸರ್?
ನೋಡಿ, ಇದು ಏನ್ ಗೊತ್ತಾ, ಸಂವಿಧಾನಕ್ಕೆ ಈ ದೇಶನ ಸೃಷ್ಟಿ ಮಾಡಕ್ಕೆ ತ್ಯಾಗ ಬಲಿದಾನ ಮಾಡ್ಬಿಟ್ಟು ಗಾಂಧೀಜಿಯವರ ನೇತೃತ್ವದಲ್ಲಿ ಹೋರಾಟ ಮಾಡ್ಬಿಟ್ಟು ದೇಶ ನಮ್ಗೆ ಸ್ವತಂತ್ರ ಸಿಕ್ಕಿರೋದು. ಬ್ರಿಟಿಷರ ಕಾಲದಲ್ಲಿ ಬ್ರಿಟಿಷರ ಫೋಟೋ ಇತ್ತು. ಈಗ ಭಾರತ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟಿರೋದ್ರಲ್ಲಿ ಮಹತ್ವ ಯೋಗದಾನ ವಹಿಸಿರೋದು ಮಹಾತ್ಮ ಗಾಂಧಿ. ಅವ್ರ ಫೋಟೋ ಇರೋದಕ್ಕೆ ಅದಕ್ಕೆ ಎಲ್ಲರೂ ಒಪ್ತಾರೆ.
ಯಾವ್ದೋ ಒಂದು ದೇವ್ರ
ದೇವ್ರ ಫೋಟೋ ಹಾಕ್ಬಿಟ್ರೆ ಇವತ್ತು ಹಿಂದೂ ಅಣ್ಣ ತಮ್ಮಂದ್ರು ಬಂಟು ಅವರು ರಾಮನ್ ಫೋಟೋ ಹಾಕ್ಬೇಕು, ಸೀತೆ ಫೋಟೋ ಹಾಕ್ಬೇಕು, ಗಣೇಶನ್ ಫೋಟೋ ಹಾಕ್ತಾರೆ. ಮುಸಲ್ಮಾನ್ ಬಾಂಧವರು ಬಂದ್ಬಿಟ್ಟು ಇಲ್ಲ ನಮ್ಮ ಗುರುಗಳ ಫೋಟೋ ಹಾಕ್ಬಿಟ್ಟು ನಮ್ಮ ಮೆಕ್ಕಾ ಫೋಟೋ ಹಾಕ್ಬಿಡಿ, ಇದು ಹಾಕ್ಬಿಡಿ ಅಂತ ಅವ್ರು ಕೇಳ್ತಾರೆ. ಆಮೇಲೆ ಕ್ರಿಶ್ಚಿಯನ್ ಬಂದ್ಬಿಟ್ಟು ಇಲ್ಲ ನಮ್ ಜೀಸಸ್ ಫೋಟೋ ಹಾಕಿರ ಅಂತಾರೆ. ಅಂದ್ರೆ ಒಬ್ಬೊಬ್ಬರು ಒಬ್ಬೊಬ್ರು ಜಾತಿ ಒಂದು ನೋಟ್ ಮಾಡಕ್ ಆಗಲ್ರಿ. ದೇಶ ಉಳಿಬೇಕಂದ್ರೆ ನಾವೆಲ್ಲರೂ ಒಂದೇ ಕಾನೂನನ್ನ ಒಪ್ಪಬೇಕು. ಇವತ್ತು ಗಾಂಧಿ ಫೋಟೋ ಇರೋದ್ರಿಂದ ಯಾರಿಗೂ ಅಭ್ಯಂತರ ಇಲ್ಲ. ಕೇವಲ RSS ಮತ್ತೆ ಬಿಜೆಪಿ ನಾಯಕರಿಗೆ ಅದು ನುಂಗಲಾರದ ತುತ್ತಾಗಿರೋ ಹೊರತು ಇಡೀ 140 ಕೋಟಿ ಜನಾಂಗ ಎಲ್ಲರೂ ಒಪ್ಪಿದ್ದಾರೆ. ಯಾರೋ ಒಂದ್ 10-20 ಜನಕ್ಕೆ ಅದು ತೊಂದರೆ ಆಗ್ತಾ ಇದೆ. ಅವರು ಬರುವಂತ 2029ರಲ್ಲಿ ಜನ ತಕ್ಕ ಪಾಠ ಕಲಿಸಿ ಅವ್ರಿಗೆ ಮನೆ ಕಳಿಸೋದಂತೂ ನಿಜ ಅಂತ ಹೇಳಕ್ ಬಯಸ್ತೀನಿ.
ಸರ್, ಕಡೆಯಲ್ಲಿ ಇನ್ನೊಂದೇ ಒಂದು ವಿಷಯ ಸರ್, ಕಡೆಯಲ್ಲಿ ಒಂದು ಪ್ರಶ್ನೆ ಸರ್. ಈಗ ಏನಿದೆಯೋ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ, ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತೆ ಉಪಮುಖ್ಯಮಂತ್ರಿಗಳು DK Shivakumar ಅವರು, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ತಮ್ಮದೆಲ್ಲ ಎಫರ್ಟ್ ಹಾಕಿ ಮಹಿಳೆಯರಿಗೆ ಚುನಾವಣೆ ಸರ್, ಕಾರ್ಪೊರೇಷನ್ ಕಾರ್ಪೊರೇಟರ್ಗೆ 50% ಹೆಣ್ಮಕ್ಳಿಗೆ ಮೀಸಲಾತಿ ಕೊಟ್ಟಿದ್ದಾರೆ ಸರ್. ಆ ಹೆಣ್ಮಕ್ಳು ಬಹಳ ಖುಷಿಯಾಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಇಷ್ಟು ಹೆಣ್ಮಕ್ಳಿಗೆ ಏನ್ ಹೇಳ್ತೀರಾ ಸರ್?
ನೋಡಿ, ಖಂಡಿತ ಇವತ್ತು ಇಡೀ ದೇಶದಲ್ಲಿ 50% ಇವತ್ತು ಮಹಿಳೆಯರು ಇರೋದು, ಹೌದಾ? ಪುರುಷರಿಗೆ ಸಮಾನವಾಗಿ ಮಹಿಳೆಯರು ಇರೋದು. ಇವತ್ತು ಶ್ರೀಮತಿ ಸೋನಿಯಾ ಗಾಂಧಿ ಅವರು ಆ ಬಿಲ್ ತಂದ್ರು, 30%, 33% ರಿಸರ್ವೇಶನ್ ಬಿಲ್ಲು ಲೋಕಸಭಾದಲ್ಲಿ, ವಿಧಾನಸಭಾದಲ್ಲಿ ಮಹಿಳೆಯರಿಗೆ ಟಿಕೆಟ್ ಕೊಡೋಕೆ ಅಂತ ಹೇಳ್ಬಿಟ್ಟು. ಯಾರು ತಂದಿರೋದು? ಕಾಂಗ್ರೆಸ್ ತಂದಿದ್ದು. ಇವತ್ತು ಮಹಿಳೆಯರಿಗೆ ಸಮಾನತವಾಗಿ ನೋಡುವಂತ ಯಾವ್ದಾದ್ರು ಒಂದು ಪಕ್ಷ ಇದೆ ಅಂದ್ರೆ ಕಾಂಗ್ರೆಸ್ ಪಕ್ಷ. ಇವತ್ತು BBMP ಶೇಕಡ 50ರಷ್ಟು ಗ್ರೇಟರ್ ಬೆಂಗಳೂರಲ್ಲಿ ರಿಸರ್ವೇಶನ್ ಕೊಡ್ತಾ ಇದೆ. ಇನ್ನೇನ್ ಬೇಕು? ಮಹಿಳೆಯರು ನೋಡಿ, ಪಾಠ ಮಾಡಕ್ಕೆ ಮಹಿಳೆಯರು ಬೇಕು, ಮನೇಲಿ ಅಡುಗೆ ಮಾಡಕ್ಕೆ, ಊಟ ಬಡಿಸಕ್ಕೆ ಮಹಿಳೆಯರು ಬೇಕು, ನಾವು ಮಕ್ಳು ನೋಡ್ಕೊಳಕ್ಕೆ ಮಹಿಳೆಯರು ಬೇಕು, ರಾಜಕೀಯದಲ್ಲೂ ಕೂಡ ಮಹಿಳೆ ಬೇಕಲ್ರಿ. ನಿಮ್ಗೆ ಹುಟ್ಟದಂಗಿಂದ ಹಿಡಿದು ಬೆಳೆಯೋವರೆಗೆ ಹೆಣ್ ಬೇಕು, ರಾಜಕೀಯಕ್ಕೆ ಹೆಣ್ ಬೇಡದಂತ ಹೇಳೋದು ತಪ್ಪಾಗುತ್ತೆ. ಇವತ್ತು ಮಹಿಳೆಯರಿಗೆ ಸರಿಸಮಾನವಾಗಿ ನಾವು ಅವರ ಹಕ್ಕನ್ನು ಅವ್ರು ಕೊಡಬೇಕು. BBMPಲಿ ಒಂದು ಕಡೆ ಪುರುಷರು ಕುಂತ್ರೆ ಇನ್ನೊಂದ್ ಕಡೆ ಮಹಿಳೆಯರು 50ರಷ್ಟು ಕುಂತ್ರೆ ಅದು ನೋಡಲಾರದ ದೃಷ್ಟ್ಯ ನೋಡ್ಬಿಟ್ಟು ಹುಡ್ಕೋರು ಹುಡ್ಕೊಳ್ಳಿ, ಕಾಂಗ್ರೆಸ್ ಮಾಡೋದು ಅಂತ ಹೇಳ್ತೀನಿ.
ಅಷ್ಟೇ.